ಎಂಥ ಒಳ್ಳೆ ಮನೆ, ಎಲ್ಲ ಸಾಮಾನೆಲ್ಲ ನಾ ತಂದು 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 ಇಕ್ತಾ ಇದ್ದಾವೆ ಅದ್ದಾಗಿಂದಾನ. ನೋಡು ಇಟ್ಕೊಂಡಿರೋದು ಮನೆ ಬಾಕ್ಲಕ್ಕೆ. ಓ ಪಾಪ, ಅವನು ಹತ್ತು ಹೋಗ್ತಿದ್ದಂಗೆ ಆ ಕಂಟಿ ಎಂಬ ನನ್ನ ಮಗ ಒಳಕ್ಕೆ ಹೋಗಿ ನಮ್ಮ ಸಾಮಾನೆಲ್ಲ ಏನಿದಾವೆ ಸೋಪ ಅವನ್ನೆಲ್ಲ ತಂದು ಬಿಡಾನ. ಬಿಡಲ್ಲ ನಾವು, ತಂದು ಬಿಡಾನ. ನನ್ನ ಮಗ ಹತ್ತು ಹೋಗ್ಲಿ ಒಳಗೆ ಇದ್ದಾನೆಲ್ಲ ಈಗೆಲ್ಲ ಒಳಗೆ ಇಕ್ಕವನೇನು ನೋಡು. ಎಂಥ ಒಳ್ಳೆ ಮನೆ ಬಿಟ್ಟಂಗಾತೋ, 50 ಲಕ್ಷದ ಮನೆ. ಅಯ್ಯೋ ಅಪ್ಪ, ನನಗಂತೂ ನೊಂದು ಕಂಡಂಗಾಗುತ್ತೆ ಕಣೋ. ಏನು ಹೇಳೋಣ ಅಂತಲೇ ಗೊತ್ತಾಗ್ತಿಲ್ಲ ಹೋಗತ್ತ. ಎಂಥ ಒಳ್ಳೆ ಮನೆ ಬಿಟ್ಟಂಗಾತಲ್ಲಪ್ಪ ಅನ್ನಿಸ್ತೈತೆ ನನಗೆ.
ಹ್ಞೂನಮ್ಮ, ಈ ಮನೆ ನೋಡ್ತಾ ಇದ್ರೆ ಹೊಟ್ಟೆ ಉರಿತೈತೆ ನನಗೆ. ಹ್ಞೂ, ಎಂಥ ಒಳ್ಳೆ ಮನೆ ಬಿಟ್ಟಂಗಾಯ್ತಲ್ಲಪ್ಪ ನಮ್ಮ ಮನೇನ ಅಂತ ಅನ್ನಿಸ್ತೈತೆ. ಏನು ಬಂಡವಾಳ ಹಾಕಿ ಅವ್ರೆ ಅಮ್ಮಂಗೆ ತಂದು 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 ಇಕ್ತಾ ಇದ್ದಾರೆ ನಮ್ಮ ಮನೆ ಹಾಕಿ. ಹ್ಞೂ, ನಮ್ಮದೇ ಕಣಮ್ಮ ಈ ಮನೆ, ನಮ್ಮದೇ, ಯಾವತ್ತಿದ್ರು ನಮ್ಮದೇ. ಅವ್ರು ಏನೇ ದುಡ್ಡು ಕೊಟ್ಟು ಏನೇ ಇದು ಮಾಡ್ಕೊಂಡಿದ್ರು ನಮ್ಮದೇ ಅನ್ಬೇಕು. ಎಲ್ಲರ ತಗೋ ನಮ್ಮ ಮನೆಯಾಗ ಇದ್ದಾರೆ, ನಮ್ಮ ಮನೆಯಾಗ ಇದ್ದಾರೆ ಅಂತ ಹೇಳ್ಕೋಬೇಕು.
ಹ್ಞೂ ಮತ್ತೆ ನಮ್ಮ ಮನೆಗೆ ಮತ್ತಿರೋದು ಅವರೇನೇನು ಇವಾಗ ಅವ್ರೇನು ಕಟ್ಸಿದ್ರೆ ಹಂಗೇನೆ? ಹಾಂ, ಇಟ್ಟಿಗೆ ಸಿಮೆಂಟು ಮಳ್ಳು ಎಲ್ಲ ಏನು ತಂದು ಇವೇನು ಕಟ್ಸಿದ್ರಿ? ನಾವು ಕಟ್ಸಿರೋ ಮನೆಯಾಗ ಇರೋದು. ನಾನು ಕಟ್ಸಿರೋ ಅಂಥ ಮನೆ ನಂದು ಮನೆ ಇದು. ನಮ್ಮ ಮನೆ ಇದು, ನಮ್ಮ ಮನೆಯಾಗೆ ಇವ್ರು ಇರೋದು ಇವಾಗ. ನಮ್ಮ ಮನೆ ಕಣೋ, ಯಾವತ್ತಿದ್ರೂ ಇದು ನಮ್ಮ ಮನೆನೇ.
ಅವಳು ಬೇರೆ ಹೋಗ್ತಾ ಇದ್ದಾಳೆ ಕಣಮ್ಮ ಬೆಳಗ್ಗೆಯಿಂದಾನೆ ಈ ಶಿವಾನಿ. ಏನು ಅವ್ರ ಜೊತೆಗೆ ಇವಾಗ ಚೆನ್ನಾಗಿದ್ದಾಳೆ. ಏನು ಹಿಂಗೆ ಚೆನ್ನಾಗಿದ್ದಾಳೆ ಅನ್ಕೋಬೇಕು, ಹಂಗೆ ಇದ್ದಾಳೆ ಕಣಮ್ಮ.
ಚೆನ್ನಾಗಿರ್ಲೇಳು ಬಾರ, ಅವ್ರ ಜೊತೆಗೆ ಚೆನ್ನಾಗಿರ್ಲೇಳು. ಯಾರು ಬೇಡ ಅಂದ್ರೆ ಬಾರ.
ಹೋಗಮ್ಮ ಹಂಗೆ ಹೋಗು. ನಾನು ಬರ್ತೀನಿ, ನಮ್ಮ ಮನೇನ ಸ್ವಲ್ಪ ಹೊತ್ತು ನಿಂತ್ಕೊಂಡು ನೋಡ್ತೀನಿ. ಹ್ಞೂ, ನಿಂತ್ಕೊಂಡು ನೋಡ್ತೀನಿ ಕಣಮ್ಮ.
ಏನು ನಿನ್ಕೊಂಡು ನೋಡಿರಿ ಏನು ಬರಂಗೈತೆ ಬಾರಪ್ಪ. ಇನ್ನೇನು ಮಾಡೋಕ್ಕಾಗುತ್ತೆ, ನಮ್ಮ ಮನೇನ ತಗೊಂಡವ್ರೆ, ನಮ್ಮ ಮನೇನೆ. ಸರಿಯಾಗಿ ಎಲ್ಲನ ಓಡಾಡಲಿ, ಎಲ್ಲನ ಬರಲಿ, ನನ್ನ ಮನೆ ನನ್ನ ಮನೆ ಅಂತ ಸರಿಯಾಗಿ ಸುಚ್ಚಿ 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 ಸರಿಯಾಗಿ ಮಾತಾಡ್ತೀನಿ. ಬಿಡಲ್ಲ.
ಶಿವಾನಿ ಅಕ್ಕ, ನೀವು ನಮ್ಮ ಮನೆಗೆ ಹಿಂಗೆ ಬರ್ತಾ ಹೋಗ್ತಾ ಯಾವಾಗಲೂ ಹಿಂಗೆ ಚೆನ್ನಾಗಿರ್ರಿ. ನೀವು ಬರ್ತಾ ಹೋಗ್ತಾ ಇರೋದಕ್ಕೆ ನಮಗೇನೋ ಒಂಥರ ಖುಷಿ. ನಮಗೂ ಅಷ್ಟೇ, ಇಲ್ಲಿ ಬಂದಾಗಿಂದನೂ ಏನೋ ಒಂಥರ ಖುಷಿ ಆಗ್ಬಿಟ್ಟೈತೆ ಕಣಕ್ಕ. ಹ್ಞೂ, ಭಾಳ ಖುಷಿ ಆಗೈತೆ.
ಹ್ಞೂ, ನನಗೂ ಯಾರೂ ಇಲ್ಲ, ಅಣ್ಣ ತಮ್ಮ ಯಾರೂ ಇಲ್ಲ. ಇನ್ಮೇಲಿಂದ ನೀನೇ ನನಗೆಲ್ಲ. ನೀನೇ ನನ್ನ ನೋಡ್ಕೋಬೇಕು. ನನ್ನೂ ಮತ್ತು ಕಿಲುನು ಇಬ್ರು ನೀನೇ ನೋಡ್ಕೋಬೇಕು ಅಕ್ಷಯ್. ನೀನೇ ಇಬ್ರು ನೋಡ್ಕೋಬೇಕು. ಇವಾಗ ನನಗೂ ಯಾರೂ ಇಲ್ವಲ್ಲ, ಅದಕ್ಕೋಸ್ಕರ.
ನೋಡಮ್ಮ, ನನ್ನ ಮುಂಡೆ ಹೆಂಗೆ ಮಾತಾಡ್ತಾ ಇದ್ದಾಳೆ. ಹ್ಞೂ, ಹೊಟ್ಟೆ ಉರಿಸ್ತಾ ಇದ್ದಾಳೆ ಬೇವರ್ಸಿ ಮುಂಡೆ. ಹ್ಞೂ, ಅಲ್ಲ ನೋಡು, ನನಗೆ ಯಾರೂ ಇಲ್ವಲ್ಲ, ಅದಕ್ಕೆ ನೀನೇ ಅಣ್ಣ ತಮ್ಮ ಅಂತ ಹೇಳ್ತಾ ಇದ್ದಾಳೆ. ಹ್ಞೂ, ಎಷ್ಟಿರ್ಬೇಡ, ಚೆನ್ನಾಗಿ ನೋಡ್ಕೊಂತೀನಿ ಬಿಡಕ್ಕ. ಹ್ಞೂ, ನೀನೇನು ತಲೆ ಕೆಡಿಸ್ಕೋಬೇಡ. ಹ್ಞೂ, ಯಾವಾಗಲೂ ಹಿಂಗು ನಮ್ಮ ಮೂವರು ಚೆನ್ನಾಗಿರೋಣ. ಹ್ಞೂ, ನೀನೇನು ತಲೆ ಕೆಡಿಸ್ಕೋಬೇಡ, ನಮ್ಮ ಮನೆಗೆ ಬರ್ತಾ ಹೋಗ್ತಾ ಇರು.
ಅಖಿಲ ಬಾ, ನಾನು ಅಕ್ಷಯ್ ಮಾತಾಡ್ತಿದ್ವಿ. ನಾನು ಅಖಿಲನು ನೀನು ಚೆನ್ನಾಗಿ ನೋಡ್ಕೋಬೇಕಪ್ಪ. ನನಗೆ ತಮ್ಮ ಆಗಬೇಕು, ಅವಳಿಗೆ ಅಣ್ಣ ಆಗಬೇಕು. ಇಬ್ಬರನ್ನ ಚೆನ್ನಾಗಿ ನೋಡ್ಕೊ. ಕಷ್ಟ ಅಂತ ಹೇಳಿ ಏನಾದ್ರೂ ಅಖಿಲ ತವ್ರ ಮನೆಗೆ ಬಂದ್ರೂ ನೀನು ನೋಡ್ಕೋಬೇಕು. ಹಂಗಾದ್ರೇ ಅಣ್ಣ ತಮ್ಮ ಅನ್ನೋದು ಆಸೆ ಇರುತ್ತೆ. ನೋಡ್ಕೊಂತಾನೆ ಬಿಡಕ್ಕ ನಮ್ಮ ಅಣ್ಣ ಏನು ಯಾವತ್ತೂ ನನಗೆ ಏನು ಇದು ಮಾಡಿಲ್ಲ, ಚೆನ್ನಾಗಿ ನೋಡ್ಕೊಂತಾನೆ. ನಡಿಯಲ್ಲ ಪಾಪ, ಹೋಗ ನಡಿಯೋ. ಇವಳು ನಾವು ನಿಂತ್ಕೊಂಡಿರೋದಕ್ಕೆ ಬಂದು ಮಾತಾಡ್ತಾ ಇದ್ದಾಳೆ. ನಾವು ನಿಂತ್ಕೊಂಡಿರೋಕ್ಕಾಗಿ ಬಂದು ಇಲ್ಲಿ ಬೊಗ್ಲಾಡ್ತಾ ಇದ್ದಾಳೆ ಇವಳು. ಇವಳು ಒಳ್ಳೆಳಲ್ಲ ಇವಳು. ನಾವಿಲ್ಲಿ ನಿಂತ್ಕೊಂಡಿದೀವಲ್ಲ, ಅದು ನೋಡಿ ಸಹಿಸ್ಕೊಂಬಕ್ಕಾಗ್ಬಿಲ್ಲದಕ್ಕೆ ಹಿಂಗೆ ಬೋಗ್ಲಾಡ್ತಾ ಇದ್ದಾಳೆ. ಇವಳು ಒಳ್ಳೆಳಲ್ಲ ಇವಳು ಪಾಪ. ನಡಿಯಲ್ಲ, ಏನು ಇಲ್ಲಿ ಯಾರೂ ಇಲ್ಲ ಅಂತ ಅನ್ಕಂಬ್ಲೇಳು. ಇವಾಗ ನನಗೆ ನಮ್ಮಪ್ಪ ನಮ್ಮಮ್ಮ ಯಾರೂ ಇಲ್ಲ. ಅಣ್ಣನೂ ಇಲ್ಲ, ತಮ್ಮನೂ ಇಲ್ಲ, ಅಣ್ಣ ತಂಗಿ ಯಾರೂ ಇಲ್ಲ ನನಗೆ. ಎಲ್ಲ ಇವಾಗ ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ, ನನಗೆ ನಮ್ಮ ತಮ್ಮ, ಇವತ್ತು ನನ್ನ ತಂಗಿ, ಇವು ನೀವೇ ನಮಗೆಲ್ಲ ಇನ್ಮೇಲಿಂದಾನ. ಈ ಪ್ರೀತಿನ ನಾವು ಕಳ್ಕೊಂಡಿದ್ವಿ ನೋಡು, ಅದಕ್ಕೆ ಮತ್ತೆ ಚೆನ್ನಾಗಿದ್ರೆ ಎಲ್ಲ ಪ್ರೀತಿ ನಾವು ಗಳಿಸ್ಬೋದು ಅಂತ ಹೇಳೋದು.
ಹ್ಞೂನಕ್ಕ, ಎಲ್ಲರೂ ಚೆನ್ನಾಗಿದ್ರೆ ಏನೋ ಒಂಥರ ಖುಷಿ. ಎಲ್ಲರೂ ಚೆನ್ನಾಗಿರ್ಬೇಕು. ಬಾರಮ್ಮ, ನನ್ನ ಮಗ ಹೋಗ್ತಿದ್ದಂಗೆ ಬರೋಣ ಬಾಯಿಲಿ. ನಮ್ಮ ಸಾಮಾನೆಲ್ಲ ಎತ್ಕೊಂಡು ಹೋಗೋಕೆ ನನ್ನ ಮಗ ಆಚೆಗೆ ಹೋಗ್ಲಿ, ಆಮೇಲೆ ಹೋಗೋಣ ಬಾಯಿಲಿ. ಬಾ, ಆಮೇಲೆ ಬರೋಣ ಬಾ. ಇವಳೇ ನಾವು ನಿಂತ್ಕೊಂಡ್ರೆ ಅದಕ್ಕೆ ಇಲ್ಲದ ಬಿಲ್ಡಪ್ ಕೊಡ್ತಾ ಇದ್ದಾಳೆ, ಬಾಯಿಲಿ ಹೋಗೋಣ. ಹೋದ್ರು ಶಿವಾನಿ ಅಕ್ಕ ಅವರು.
ಹೋಗ್ಲೇ ಬಿಡು ಇವನೇ, ಅವರು ಉರ್ಕೊಂಬದ್ ಜಾಸ್ತಿ. ಥೂ, ಅವನ್ನ ನನ್ನ ತಮ್ಮ ಅಂತ ಹೇಳ್ಕೊಂಬಕ್ ನಾಚಿಕೆ ಆಗುತ್ತೆ. ಹೆಂಗೆ ಮಾತಾಡೋಣ ಅವಳು ಇವಳು, ಹೋಗಿ ನಮ್ಮ ಮನೆಯಾಗ ಯಾಕೆ ಇದೀಯ ಅಂತೇಳಿ ಬಾಯಿಗೆ ಬಂದಂಗೆ ಮಾತಾಡೋನು.
ಚೆನ್ನಾಗಿರ್ಬೇಕಣಕ್ಕ ನಾವೆಲ್ಲ ಚೆನ್ನಾಗಿದ್ರೆ ಒಂಥರ ಖುಷಿ.
ಸರಿ ಆಯ್ತು, ನಾನು ಬರ್ತಾ ಹೋಗ್ತಾ ಇನ್ಮೇಲೆ ಚೆನ್ನಾಗಿರ್ತೀನಿ. ಇದೇನಂತ ಅವ್ರ ಮನೆ ಅನ್ಕೊಂತೀನಿ ಅಷ್ಟೇ. ಇದೇನಂತ ಅವ್ರ ಮನೆ, ನೀವೇ ಎಲ್ಲ ಅಣ್ಣ ತಮ್ಮ ಎಲ್ಲರೂ ನೀವೇ ಅಂತ ತಿಳ್ಕೊಂಡು ಬರ್ತಾ ಹೋಗ್ತಾ ಇರ್ತೀನಿ. ಅವ್ರನ್ನೇ ನಮ್ಮಪ್ಪ ನಮ್ಮಮ್ಮ ಅಂತ ತಿಳ್ಕೊಂತೀನಿ ಅಷ್ಟೇ. ಹೋಗ್ತೀನಿ ಬಾ ಮನೆ ಹತ್ರ.
ಈಗ ಆಯಿತು ಎಲ್ಲನ ಇವಾಗ ಸಾಮಾನೆಲ್ಲ ತಗೊಂಬಂದಿದ್ದೀವಲ್ಲ, ಇವಾಗೆಲ್ಲ ಜೋಡ್ಸೋದೇನೆ ಎಲ್ಲ. ಇನ್ನೇನು ನೆನ್ನೆ ಎಲ್ಲ ತೊಳೆದು ಎಲ್ಲ ಹಾಲು ಒಗ್ಸಿದ್ದು ಆಯಿತು. ಇವತ್ತು ಬೆಳಗ್ಗೆ ಹಾಲು ಒಗ್ಸಿವಲ್ಲ, ನೀನೆಲ್ಲ ಸಾಮಾನು ಜೋಡಿಸ್ಕೊಳ್ಳೋದೇ ಇರೋದು.
ಸರಿ ಆಯ್ತು ಹೇಳು. ಅಮ್ಮ ಬಾರಮ್ಮ, ನಿನ್ನ 2 ದಿನ ಇದ್ದು ಬರುವಂತ ಮನೆಯಾಗೆ. ಅಯ್ಯೋ ಇವಳು ನಮ್ಮ ಅಕ್ಕ ಇನ್ನೊಂದು ಕಾಟ. ಇಲ್ಲಿ ಮಾಡೋರಿಲ್ಲ ಮಾಡೋರಿಲ್ಲ ಅಂತೇಳಿ ನಮ್ಗೆ ಹಂಗೇನೆ ಮಾಡಿಕ್ ಮಾಡಿಕ್ಕಿ ಸಾಕಾಗುತ್ತೆ. ಇಷ್ಟು ದಿವಸ ನೀನು ಮಾಡಿಕ್ತೆ, ಇವಾಗ ನಾನು ಮಾಡಿಕ್ತೀನಮ್ಮ. ಏನು ಹೋಗ್ಬೇಡ, ನಾನು ಮೊನ್ನೆ 2 ದಿನ ಬೋರಾನ ಅಂದ್ಕೊಂಡೆ, ಏ ಏನು ಹೋಗ್ಬೇಡ ಏನೋ ಹೋಗ್ಬೇಡ, ಅಲ್ಲೇನಿಕ್ಕಿದ್ಯಾ ಅಲ್ಲೇನಿಕ್ಕಿದ್ಯಾ ಅಂತಾಳೆ. ಏಳ್ದು ನಮ್ಗೆ ಹೇಳುತ್ತೆ ಕಣಮ್ಮ. ಈ ದೊಡ್ಡಮ್ಮನ ಕಾಟಕ್ಕೆ ನಾನು ತಡ್ಕೊಂಬಲ್ದಲ್ಲೇ ಅದಕ್ಕೆ ಹೋಗಿ ಮದುವೆ ಆಗಿದ್ದು. ಯಪ್ಪ, ಕೆಲಸ ಮಾಡಿ ಮಾಡಿ ಸಾಕಾಗೋದು ನನಗಂತೂ. ಅದಕ್ಕೆ ಬಾ ಸುಮ್ಮನೆ ನಮ್ಮ ಮನೆ ಒಂದು 2 ದಿನ ಇದ್ದು ಬರುವಂತೆ. ಒಂದು 8 ದಿನ ಬಾ. ಒಂದು 15 ದಿನ ಇದ್ದು ಬರುವಂತೆ ಸುಮ್ಮ. ನಾನು ಹೋಗ್ತೀನಮ್ಮ ಅಂತೇಳಿ ಸುಮ್ಮನೆ ಬಾ. ಅದೆಲ್ಲ ಎಲ್ಗೋ ಹೋಗೈತೆ ಯಾರನ್ನ ಕರ್ಕೊಂಡು, ಅವನ್ನಂತೂ ಬಿಡಲ್ಲಂತೆ ಕಣಮ್ಮ. ಎಷ್ಟು ಕೇಳ್ಕೊಂಡ್ರು ಬಿಡಲ್ವಂತೆ ಅವನ್ನಂತೂ. ಹಂಗೆ ಆಗ್ಬೇಕು ಸುಮ್ಮನೆ ಹೋಳ್ಗೆ. ಏನಮ್ಮ ಅಕ್ಕ ಬೋಲ್ ಜಮ್ದಾಳು ನೀನೇನು ನಾನು ಏನ ಸುಮ್ಮನೆ ಮೇಲ್ಮೇಲೆ. ಈಗ ನಿಮ್ಮ ಅಪ್ಪರಿಗೂ ಅವ್ರಿಗೆಲ್ಲನ ಋತು ಅಮ್ಮರಿಗೂ ಅವ್ರಿಗೆಲ್ಲ ಸಾದ್ರ ಆಗಬಾರ್ದು, ಋತುರ್ಗೂ ಎಲ್ಲ ಒಳಗೂ ಅಂತೇಳಿ ಹಿಂಗಿರೋದು ಅಷ್ಟೇನೆ. ನನಗೇನೋ ಇಲ್ಲ, ನಮ್ಮ ಅಕ್ಕ ಅನ್ಕೊಂಡ್ರು ಭಾಳ ಸಿಟ್ಟು ಬರುತ್ತೆ. ಅವಳು ಮಾಡೋ ಇದಕ್ಕೆ ಏನು ಮಾಡೋಣ ಈಗ? ಇವ ನನ್ನ ಮಗ ಹೇಳಿರ್ ಕೇಳಲಿಲ್ಲ. ಅವ್ರು ಕೊಡ್ತಾರೆ ನಮ್ಮ ಇಂಥವ್ರಿಗೆ. ಏನು ನಮ್ಮ ಅಕ್ಕ ಇಂಥ ಮಕ್ಕಳನ್ನ ಏನು ಉಬ್ಸಿ ಉಬ್ಸಿ ಇಕ್ಕೊಂಡವಳೆ. ಸರಿಯಾಗಿ ಆಗೈತೆ ತಗೋ ಅನ್ಭವಿಸ್ಲಿ ಅವಳು. ಏನು ಕೇಳ್ತಿರ್ಲಿಲ್ಲ, ಹೆಂಗೆ ಹೆಂಗಾಡಾಳು. ಏನು ಮಾಡ್ತೀಯ ನಿಮ್ಮನ್ನು ನನ್ನ ನಮ್ಮ ಮನೆ ನೋಡ್ಕೊಂತಾರೆ ಮದುವೆ ಮಾಡ್ತಾರೆ ಎಂಬ ಒಂದು ಕಾರಣಕ್ಕೋಸ್ಕರ ಸುಮ್ಕಿದ್ದಿದ್ದಷ್ಟೇನೆ. ಮತ್ತು ಏನೋ ಈ ದಡಮ್ಮ ಒಳ್ಳೇದಲ್ಲ ಯಪ್ಪ, ಬದುಕು ಮಾಡಿ ಸಾಕಾಗುತ್ತೆ. ಹೋಗ್ತೀನಲ್ಲ, ಅದಕ್ಕೆ ಒಂದು 2 ದಿನ ಇದ್ದು ಬರುವಂತ ಬಾ ಹಂಗ. ಅವ್ರದ್ದು ಇನ್ನೇನು ಮದುವೆ ಸೆಟ್ ಆಗೈತಂತೆ, ಇನ್ನೇನು ಮದುವೆ ಮಾಡ್ತಾರಂತೆ. ಅದಕ್ಕೇನೆ ನೀನು ಬಾ, ಹೋಗಲ್ಲ. ಹಾಂ, ಇಲ್ಲಿ ಇನ್ನೇನು ಇರ್ತಿ? ಅವಳ್ದಾದ್ರೂ ಆಗಲಿ, ನಮ್ಮನೆ ಕರಿಯಲ್ಲ ಮದುವೆಗೇನು, ಅವ್ರ ಪಾಡಿಗೆ ಅವ್ರು ಮಾಡ್ಕೊಂಬ್ಲೇಳು. ಬಾ ಹೋಗೋಣಂಗ. ಸರಿ ಆಯ್ತು ಹೇಳಮ್ಮ, ಬತ್ತೀನಿ. ಹ್ಞೂ, ನಾನೇನು ಸುಮ್ಮನೆ ಆಗಲ್ಲ ನಮ್ಮ ಕೈಲಿ ಯಾವತ್ತು ಮಾಡಲ್ಲ. ಉಂಬಕ್ಕೆ ಇಕ್ಬೇಕು, ನಾನೇ ತಟ್ಟೆ ತೊಳಿಬೇಕೆಲ್ಲ ಮಾಡಬೇಕು. ಹಂಗೆ ಮತ್ತೆ ಒಬ್ರು ಮನೆಯಾಗಿದ್ದರೆ ನನಗೆ ನಮ್ಮ ದೊಡ್ಡಮ್ಮನ ಕಾಟ ಸಹಿಸ್ಕೊಂಬಕ್ಕಾಗ್ದಿಲ್ಲದಕ್ಕೆ ನಾನು ಅದೇ ಹೋಗ್ಬಿಟ್ಟೆ ಕಣಮ್ಮ. ಹ್ಞೂ, ಹೆಂಗೊತ್ತ ನಿಮ್ದೇಗಿರೋಣ ಅಂತ ನಮ್ಮ ಅತ್ತೆ ಹೆಂಗ ಚೆನ್ನಾಗಿ ನೋಡ್ಕೊಂತಾಳೆ, ಪರವಾಗಿಲ್ಲ. ಹ್ಞೂ, ಒಳ್ಳೆಯಳು. ಏ ಒಳ್ಳೆಯರು ಹೇಳಮ್ಮ, ಚೆನ್ನಾಗಿ ನೋಡ್ಕೊಂತಾರೆ. ನೀನು ಭಾಳ ಅದೃಷ್ಟ ಮಾಡಿದ್ದೆ. ಅಮ್ಮ, ಯಾತ ಮಾತಾಡ್ತಾ ಇದ್ರಿ ತಾಯಿ ಮಗಳು? ಏನಿಲ್ಲ ಕಣ್ರು ಕಂಟಿ, ನಮ್ಮಮ್ಮ ಇನ್ನ ಒಂದು 2 ದಿನ ಇದ್ದು ಬರುವಂತೆ ಬಾರಮ್ಮ ನಮ್ಮ ಮನೆಗೆ ಅಂತೇಳಿ ಕರಿತಿದ್ದೆ. ಒಂದು 2 ದಿನ ಬಂದಿರಲಿ ಮಗಳ ಮನೆ ಅಂತೇಳಿ, ಒಂದು 15 ದಿನ ಇದ್ದು ಬರುವಂತ ಬಾರಮ್ಮ ಒಂದು ತಿಂಗಳು ಅಂತ ಕರಿತಾ ಇದ್ದೀನಿ. ಏ ಮಾಡುತ್ತೆ ಹೇಳು ಒಂದೇನೆ. ಪಾಪ ಮೊನ್ನೆ ಹೋಗ್ನೆನ್ಲೇ ನಿಮ್ಮ ದೊಡಮಯ್ಯ ಇಲ್ಲಿ ಬದುಕು ಮಾಡೋರಿಲ್ಲ, ಹೋಗ್ತಾಳೆ ಅಲ್ಲೇನು ಇಕ್ಕವಳೆ ಗಂಟು ಹಂಗೆ ಹಿಂಗೆ ಅಂತ ಹೆಂಗೆ ಅಡಿಳಂಗೆ. ಹ್ಞೂ ಹೇಳು, ನಿಮ್ಮ ದೊಡಮಯ್ಯ ಬಿಟ್ಕೊಡಲ್ಲ ಅವಳು, ಭಾರಿ ಇದ್ದಾಳೆ. ಇಲ್ಲಿ ಬದುಕು ಮಾಡಿಸ್ಕೊಂಬರು ಇಲ್ವಲ್ಲ, ಅದಕ್ಕೆ ಇಲ್ಲನೇ ಎಲ್ಗ ಹೋದ್ಲು. ಯಾರನ್ನ ಹಿಡ್ಕೊಂಡು ಮಗನ ಬಿಡ್ಸ್ಕೊಂಬರಕ್ಕೆ ಹೋಗಿ ಅವಳು. ಹ್ಞೂ, ಎಷ್ಟು ಕೇಳಿದ್ರು ಅವ್ರು ಬಿಡಲ್ಲ, ಯಾರನ್ನ ಕರ್ಕೊಂಡು ಹೋಗ್ತಾ ಇದ್ದಾಳೆ ಮಗನ ಬಿಡಿಸ್ಕೊಂಬತ್ತೀನಿ ಅಂತೇಳಿ. ಎಷ್ಟು ಪರದಾಡಿರೂ ಅವನಿಗೆ ಬೇಲ್ ಸಿಗ್ತಿಲ್ಲ. ಹ್ಞೂ, ಏ ಬದುಕು ಮಾಡಿ ಮಾಡಿ ಸಾಕಾಗೋದು ಕಣೋರು ಕಮ್ಮ ಹಂಗೇನೆ. ನೋಡು, ಉಂಬಕ್ಕೆ ಸಮೇತ ತಟ್ಟೆ ತಂದು ಮುಂದೆ ಕಿಕ್ಬೇಕು, ತಟ್ಟೆ ತೊಳಿಬೇಕು, ನೋಡು ಕಸ ಮೊಸರೆಲ್ಲ ಬಟ್ಟೆ ಒಗ್ದಾಕ್ಬೇಕು. ಅಯ್ಯೋ, ನಮ್ಮ ಅಕ್ಕಗಂತೂ ತಲೆನೂ ಬಸ್ಬೇಕು, ಬಾರೇ ತಲೆ ಬಸ್ಸು ಅಂತಾಳೆ. ಏನು ಮಾಡ್ತೀಯ? ಏ ಒಬ್ರು ಮನೆಯಾಗಿದ್ಮೇಲೆ ಇದೆ ಮತ್ತೆ. ಹ್ಞೂ, ಅವ್ರು ಹೇಳ್ದಂಗೆ ಕೇಳ್ಬೇಕು. ಏನು ಮಾಡ್ತೀಯಮ್ಮ, ಒಬ್ರು ಮನೆಯಾಗಿದ್ಮೇಲೆ ಅವ್ರು ಹೇಳ್ದಂಗೆ ಕೇಳಲಿಲ್ಲ ಅಂದರೆ ವಿಧಿ ಇಲ್ಲ. ಪಾಪ ನೀನು ಇವಾಗ ಒಬ್ಬಳೇ ಇದೆಯಾ, ಮಾತಾಡೋಕ್ಕಾಗಲ್ಲ, ಬಿಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಹ್ಞೂ, ಮಾತಾಡೋಕ್ಕಾಗಲ್ಲ, ಬಿಡೋಕ್ಕಾಗಲ್ಲ. ಇಂಥ ಸಮಯದಾಗೆ ಅವ್ರು ಏನಂದ್ರು ಅನ್ನಿಸ್ಕೊಂಡು, ಅವ್ರು ಏನು ಮಾಡಿರು ಮಾಡಿಸ್ಕೊಂಡು ಇರ್ಬೇಕು. ಏನು ಮಾಡೋದು? ಏನು ಮಾಡೋದು ಏನೋ ಪಾಪ, ನಮ್ಮ ಅಮ್ಮನಂತೂ ನೋಡೋಕ್ಕಾಗಲ್ಲ. ಅದಕ್ಕೆ ಒಂದು ತಿಂಗಳು ಬಾರಮ್ಮ ಅಂತ ಹೇಳ್ತಾ ಇದ್ದೀನಿ. ಏನು ಮಾಡೋಣ, ಕಂಡವ್ರ ಮನೆಯಾಗಿದ್ದರೆ ಇದೇ ಗೋಳು. ಹ್ಞೂ, ಬಂದು ಇಲ್ಲಿರೋದಕ್ಕೆ ಹೋಗಿ ನಮ್ಮ ಅಕ್ಕ ಅಂತೂ ನನ್ನ ಭಾಳ ಹಿಂಸೆ ಕೊಡ್ತಾಳೆ, ಇಲ್ಲಿ ಇರೋಕ್ಕಾಗಲ್ಲ. ಹ್ಞೂ, ಅದಕ್ಕೆ ನಮ್ಮ ದೀಪರ ಮನೆಗೆ ಹೋಗಿ ಒಂದು 15 ದಿನ ಇದ್ದು ಬಿಡ್ತೀನಿ ಸುಮ್ಮನೆ ನೆಮ್ಮದಿಯಾಗಿ. ಹ್ಞೂ, ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ, ತಪ್ಪದೆ ಲೈಕ್ ಮಾಡಿ, ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you, tata, bye bye, see you.